ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತ ಶತ್ರುಘ್ನರ ವಿಲಾಪವೆಂಬ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ದಶರಥರಾಯನು ಸ್ವರ್ಗಸ್ಥನಾದ ಹತ್ತನೆಯ ದಿನದ ಕರ್ಮವು ಕಳೆದ ಮೇಲೆ ಭರತನು ಹನ್ನೆರಡನೆಯ ದಿವಸದಲ್ಲಿ ಕೃತ್ಯಗಳನ್ನು ತೀರಿಸಿ ಬ್ರಾಹ್ಮಣರಿಗೆ ಭೂರಿ ಭೋಜನಗಳನ್ನು ಮಾಡಿಸಿದನು. ಅನೇಕ ದ್ರವ್ಯಗಳನ್ನು, ಮಂಚ, ಮನೆ, ಭೃತ್ಯರು, ದಾಸಿಯರು ಮೊದಲಾದವುಗಳನ್ನು ಕೊಟ್ಟು ದಶರಥರಾಯನ ಅಪರ ಕೃತ್ಯವನ್ನು ಮುಗಿಸಿದನು. ಹದಿಮೂರನೆಯ ದಿನದಲ್ಲಿ ಹಂಬಲಿಸಿ ರೋದನ ಮಾಡುತ್ತಾ ಆ ರಾಯನ ಶರೀರವನ್ನು ಸಂಸ್ಕಾರ ಮಾಡಿದ ಸ್ಥಳಕ್ಕೆ ಹೋಗಿ ವಿಲಾಪಿಸತೊಡಗಿದನು. ಎಲೈ ತಂದೆಯೇ, ಅಣ್ಣನಾದ ಶ್ರೀರಾಮನು ವನಕ್ಕೆ ಹೋಗಿರಲು ಈ ಶೂನ್ಯ ಸ್ಥಾನದಲ್ಲಿ ನಮ್ಮನ್ನು ಹೇಗೆ ಬಿಟ್ಟು ಹೋದೆ? ಅನಾಥೆಯಾದ ಕೌಸಲ್ಯಾದೇವಿಗೆ ರಕ್ಷಕನಾದ ಶ್ರೀರಾಮನನ್ನು ವನಕ್ಕೆ ಕಳುಹಿಸಿ ಪುತ್ರಶೋಕದಿಂದ ವ್ಯಥೆ ಪಡುತ್ತಿರುವ ಆ ದೇವಿಯನ್ನು ಬಿಟ್ಟು ಎಲ್ಲಿಗೆ ಹೋದೆ ಎಂದು ವಿಲಾಪಿಸುತ್ತಾ ದಶರಥರಾಯನನ್ನು ಸಂಸ್ಕಾರ ಮಾಡಿದ ಪ್ರದೇಶದಲ್ಲಿ ಅಸ್ಥಿ ದಹನದಿಂದ ಕೆಂಪಾದ ಭಸ್ಮವುಳ್ಳ ಭೂಮಿಯನ್ನು ನೋಡುತ್ತಲಿದ್ದನು. ದಶರಥನು ಸ್ವರ್ಗಸ್ಥನಾದ ವೃತ್ತಾಂತವನ್ನು ನೆನೆದು ಹಂಬಲಿಸುತ್ತಾ ಭರತನು ಚೈತನ್ಯಗುಂದಿ ಮೂರ್ಛಿತನಾಗಿ ನೆಲಕ್ಕೆ ಬಿದ್ದನು. ಅದನ್ನು ಕಂಡು ಸ್ವರ್ಗಲೋಕದಿಂದ ಭೂಮಿಗೆ ಬಿದ್ದ ಯಯಾತಿ ರಾಯನನ್ನು ಋಷಿಗಳು ಹಿಡಿದೆತ್ತಿದಂತೆ ಮಂತ್ರಿಗಳು ಭರತನನ್ನು ಹಿಡಿದೆತ್ತಿದರು. ಆಗ ಶತ್ರುಘ್ನನು ಹಂಬಲಿಸುತ್ತಿದ್ದ ಭರತನನ್ನು ಕಂಡು ತಾನೂ ದಶರಥರಾಯನನ್ನು ನೆನೆದು ಶೋಕಿಸುತ್ತಾ ಚೈತನ್ಯಗುಂದಿ ಹುಚ್ಚನಂತೆ ನೆಲದ ಮೇಲೆ ಬಿದ್ದು ಹೊರಳುತ್ತಿದ್ದನು. ಆ ಬಳಿಕ ಭರತನು ಮೂರ್ಛೆ ತಿಳಿದೆದ್ದು ತಂದೆಯಾದ ದಶರಥರಾಯನನ್ನು ಕುರಿತು ದುಃಖಿಸುತ್ತಾ, ಮಹಾರಾಜ, ಹಂಬಲಿಸುತ್ತಿರುವ ಶತ್ರುಘ್ನನನ್ನು ಬಿಟ್ಟು ನೀನು ಎಲ್ಲಿ ಹೋದೆ? ಭೋಜನ ಸಮಯದಲ್ಲಿ ಮಧುರವಾದ ಪಾನದ್ರವ್ಯಗಳನ್ನು ಕೊಟ್ಟು ನಮ್ಮನ್ನು ಬಹಳವಾಗಿ ಸಂತವಿಟ್ಟು ಆದರಿಸುತ್ತಿದ್ದ ನೀನು ಲೋಕಾಂತರಕ್ಕೆ ಹೋಗಿದ್ದರೂ ನಮ್ಮ ಎದೆಗಳು ಒಡೆಯದೆ ಕಲ್ಲಾಗಿ ನಿಂತಿವೆ. ಶ್ರೀರಾಮನು ವನಕ್ಕೆ ಹೋಗಿ ನೀನೂ ಸ್ವರ್ಗಸ್ಥನಾದ ಮೇಲೆ ನಾನು ಜೀವಿಸಲಾರೆನು. ಅಗ್ನಿ ಪ್ರವೇಶವನ್ನಾದರೂ ಮಾಡುವೆನು. ನಾನು ತಂದೆಯೂ ಇಲ್ಲದ ಅಣ್ಣನೂ ಇಲ್ಲದ ಈ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಲೊಲ್ಲೆನು. ವನಕ್ಕೆ ಹೋಗುತ್ತೇನೆ ಎಂದು ಅಳುತ್ತಿದ್ದನು.
ಭರತ ಶತ್ರುಘ್ನರನ್ನು ಕಂಡ ಪ್ರಧಾನಿಗಳು ಸಂಗಡ ಬಂದವರು ಗೋಳಿಟ್ಟು ರೋದನ ಮಾಡುತ್ತಿದ್ದರು. ಈ ರೀತಿಯಲ್ಲಿ ಭರತ ಶತ್ರುಘ್ನರು ವೃಕ್ಷದಿಂದ ಮುರಿದು ಬಿದ್ದ ಕೊಂಬೆಗಳಂತೆ ನೆಲದ ಮೇಲೆ ಬಿದ್ದು ಹೊರಳುತ್ತಲೂ ಅವರೊಡನೆ ಬಂದ ಪ್ರಧಾನಿಗಳು ಬಂಧು ಜನಗಳು ಗೋಳಿಡುತ್ತಲೂ ಇರುವುದನ್ನು ಕಂಡು ವಸಿಷ್ಠ ಮುನೀಶ್ವರನು ಭರತ ಶತ್ರುಘ್ನರನ್ನು ಕೈ ಹಿಡಿದೆತ್ತಿ ಹೀಗೆ ಸಂತವಿಟ್ಟನು. ಭರತ, ನಿಮ್ಮ ತಂದೆಯು ಸ್ವರ್ಗಸ್ಥನಾಗಿ ಇಂದಿಗೆ ಹದಿಮೂರು ದಿನಗಳಾದವು. ಈ ಸ್ಮಶಾನದಲ್ಲಿ ನೀವು ಏಕೆ ಹೊರಳುತ್ತಿದ್ದೀರಿ? ಲೋಕದಲ್ಲಿ ಪ್ರಾಣಿಗಳಿಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಷಡ್ವರ್ಗಗಳನ್ನು ಪರಿಹರಿಸುವುದಕ್ಕೆ ಶಕ್ಯವಲ್ಲ. ನೀವು ದುಃಖ ಪಡಬೇಡಿ ಎಂದು ನುಡಿದನು. ಸಕಲ ತತ್ವ ವಿಚಾರವನ್ನು ಬಲ್ಲ ಸುಮಂತ್ರನು ಶತ್ರುಘ್ನನನ್ನು ಕೈ ಹಿಡಿದೆತ್ತಿ ಸಮಸ್ತ ಪ್ರಾಣಿಗಳಿಗೂ ಉತ್ಪತ್ತಿ ಲಯಗಳುಂಟೆಂದು ತತ್ವವನ್ನು ಬೋಧಿಸಿದನು. ಆ ಬಳಿಕ ಭರತ ಶತ್ರುಘ್ನರು ವಸಿಷ್ಠ ಸುಮಂತ್ರರ ಉಪದೇಶದಿಂದ ಸ್ವಲ್ಪ ಚಿತ್ತ ಸ್ವಾಸ್ಥ್ಯವನ್ನು ಪಡೆದರು. ಆಮೇಲೆ ಸುಮಂತ್ರನೇ ಮೊದಲಾದ ಪ್ರಧಾನರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ಶೋಕಾತಿಶಯದಿಂದ ಕೆಂಪಾದ ಕಣ್ಣುಗಳುಳ್ಳ ಭರತ ಶತ್ರುಘ್ನರನ್ನು ಕುರಿತು ಮುಂದಣ ಕಾರ್ಯವನ್ನು ಯೋಚಿಸಬೇಕೆಂದು ಹೇಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.